ನಮಸ್ಕಾರ ಆತ್ಮೀಯ ಗೆಳೆಯರೇ, ಇವತ್ತು ನಾವು ಬಸವಕಲ್ಯಾಣ ನಗರದ ಈಶ್ವರ್ ಓಣಿಯಲ್ಲಿದ್ದೇವೆ. ಈ ಓಣಿಯ ವಿಶೇಷತೆ ಎಂದರೆ 11ನೇ ಶತಮಾನದ ಶರಣರಾದ ಮುಕ್ತಿನಾಥೇಶ್ವರ ಅವರ ಒಂದು ಮಂದಿರ ಮತ್ತು ದೇವಸ್ಥಾನವಿಲ್ಲಿದೆ. ಈ ಮುಕ್ತಿನಾಥೇಶ್ವರರ ಮಂದಿರ ಈ ಈಶ್ವರ ನಗರದಲ್ಲಿದೆ. ಈ ಮುಕ್ತಿನಾಥೇಶ್ವರ ಮಂದಿರದ ಶರಣ ಮುಕ್ತಿನಾಥೇಶ್ವರರ ಗರ್ಭ ಗುಡಿ ಇದು. ಇಲ್ಲಿ ಗೋಡೆಯ ಮೇಲೆ ಒಂದು ಕಲ್ಯಾಣದ ಕ್ರಾಂತಿಯ ಬಗ್ಗೆ, ಅನುಭವ ಮಂಟಪದ ನಡೆದ ಅಕ್ಕ ಮಹಾದೇವಿಯ ಚರ್ಚೆ ಮತ್ತು ಅವರ ವಚನಗಳ ಒಂದು ಉಲ್ಲೇಖವೇನೋ ಒಂದು ಗೋಡೆಯ ಮೇಲೆ ಅದನ್ನು ಪ್ರಸ್ತಾವ ಮಾಡಲಾಗಿದೆ. ಈ ಮುಕ್ತಿನಾಥೇಶ್ವರ ಶರಣರ ಈ ಸ್ಥಳದ ಒಂದು ಅಭಿವೃದ್ಧಿ ಆಗಬೇಕಾಗಿದೆ. ಇದು ಅವರ ಒಂದು ವಿಗ್ರಹ. ದಿನಾಲು ಇಲ್ಲಿ ಪೂಜೆ ಮಾಡುತ್ತಾರೆ. ಇದು ಗರ್ಭಗುಡಿ. ಈ ಸಮಾಜದ ಜನರು ಇದನ್ನು ಅತ್ಯಂತ ಅಪರೂಪದಿಂದ ನೋಡಿಕೊಂಡು ಬಂದಿದ್ದಾರೆ. ಈ ಸಮಾಜದ ಕಾರ್ಯದರ್ಶಿಯವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಈ ಸ್ಮಾರಕದ ಬಗ್ಗೆ ಕೇಳೋಣ. ಈ ಸ್ಮಾರಕ ಯಾವಾಗ ನಿರ್ಮಾಣ ಐತ್ರಿ ಇದು?
ಸರ್, ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇದು 1992ರಲ್ಲಿ ಈ ಸ್ಮಾರಕ ಮಾಡಿಸಿ.
ಈ ಸ್ಮಾರಕ ನಿರ್ಮಾಣ ಆಗ್ಯದ. ನೀವು ಈ ಸಮಾಜದ ಏನಿದ್ರಿ?
ಈ ಸಮಾಜನ ಹೆಳವ ಸಮಾಜದ ಕಾರ್ಯದರ್ಶಿ ಆಗಿರುತ್ತೇನೆ.
ನಿಮ್ಮ ಪರಿಚಯ ಹೇಳ್ರಿ.
ನಾ ರತೋಷ್ ವಜನಂ, ಹೆಳವ ಸಮಾಜ, ಅಖಿಲ ಕರ್ನಾಟಕ ಹೆಳವ ಸಮಾಜ ಕಾರ್ಯದರ್ಶಿ ಆಗಿದ್ದೀನಿ.
ಹಾಂ. ಈಗ ಇವರು ಮುಕ್ತಿನಾಥೇಶ್ವರ ಬಗ್ಗೆ ನಮಗೇನು ಗೊತ್ತದ? ಯಾವ ಊರ್ದವ್ರು ಅವ್ರು ಮೂಲತಃ?
ಇವರು ಮೂಲತಃ ಮುಕ್ತಿನಾಥ ಶರಣರು. ಇದು 12ನೇ ಶತಮಾನದಲ್ಲಿ ಶ್ರೀಶೈಲದಲ್ಲಿ, ಆಂಧ್ರದಲ್ಲಿರುವಂಥ ಶ್ರೀಶೈಲದಿಂದ ಬಂದು ಇಲ್ಲಿ ಬಸವ ಕಲ್ಯಾಣದ ಆವಾಗ 12ನೇ ಶತಮಾನದಲ್ಲಿ ಬಸವಣ್ಣನವರು ಸಮ್ಮುಖದಲ್ಲಿ ಅಲ್ಲಂಪ್ರಭು ಅಧ್ಯಕ್ಷತೆಯಲ್ಲಿ ಇವರಿಗೆ ಒಂದು ಕಾಯಕ ಕೊಟ್ಟವರು ಬಸವಣ್ಣನವರು.
ಹ್ಞೂ
ಮುಂಜಾನೆ ನಸ್ಕಿನಾಗ ಎದ್ದು 4 ಗಂಟೆಗೆ ಒಂದು ನಂದಿ ಜೊತೆ ಇಟ್ಕೊಂಡು ನಂದಿ ಮೇಲೆ ಕೂತ್ಕೊಂಡು ಅವ್ರು ನಸ್ಕಿನ ಹೋಗಿ ಜನ ಎಲ್ಲ ಮಲ್ಕೊಂಡ್ರೆ ಜನರಿಗೆ ಗಂಟೆ ಬಾರಿಸಿ ಮೂಲಕ ಅವ್ರಿಗೆ ಎಚ್ಚರಿಕೆ ಮಾಡಿ ಎಲ್ಲರಿಗೆ ಕಾಯಕ ಕಳಿಸೋದು ಮತ್ತು ಲಿಂಗ ಪೂಜೆ ಮಾಡ್ಕೊಳ್ರಿ ಅಂತ ಹೇಳೋದಕ್ಕೆ ಮೂಲಕ ಮತ್ತು ಅಂಶವಳಿ ಹೇಳುವ ಅವರು ಇವರು ಮುಕ್ತಿನಾಥ ಶರಣರು 12ನೇ ಶತಮಾನದಲ್ಲಿ.
ಓ ಹ್ಞೂ
ಅಂದಿನಿಂದ ನಾವು ಆ ಸಮಾಜದವರು ಮಾಡ್ಕೊತ ಬಂದಿದ್ದೇವೆ.
ಹ್ಞೂ ಹ್ಞೂ
ಈಗ ಅದು ನಮ್ಮ ಸಮಾಜಕ್ಕೆ ಇಲ್ಲೊಂದು ಶರಣರ ಮಠ ಇತ್ತು, ಅದ್ರ ಮಠ ಇಲ್ಲ ಎಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಮ್ಮ ಸಮಾಜ ಇಷ್ಟೊಂದು ಸ್ವಲ್ಪ ಜಾಗ ತಗೊಂಡು ಇಲ್ಲಿ ನಾವು ಗೋಪುರ ನಿರ್ಮಾಣ ಮಾಡಿದ್ದೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಯಾವುದೇ ಸರ್ಕಾರ ನಮಗೆ ಒಂದು ಅನುದಾನ ಇಲ್ಲ.
ಹ್ಞೂ ಹ್ಞೂ ಅನುದಾನ ಆಗಬೇಕಾಗಿದೆ.
ಇದ್ರದ್ದು ಶರಣರದ ಒಂದು ಜಯಂತಿ ಆಗಬೇಕ್ರಿ. ಶರಣರ ಜಯಂತಿ ಒಂದು ಆಗಬೇಕ್ರಿ. ಇದು ಉಗಾದಿಯಲ್ಲಿ ಜಯಂತಿ ಆಗ್ತದೆ ಅದು.
ಹ್ಞೂ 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 ಹ್ಞೂ
ಆ ಜಯಂತಿ ಸರ್ಕಾರವು ಮಾಡಬೇಕು BKDB ಕಡೆಯಿಂದ.
ಹ್ಞೂ BKDB ಕಡೆದು ಆಗ್ಬೇಕು. ಹ್ಞೂ ಇಲ್ಲಿ ಬಾಜು ಒಂದು ಕಲ್ಯಾಣ ಮಂಟಪ ಥರ ನಿರ್ಮಾಣ
ಮತ್ತು ಇಲ್ಲೊಂದು ಭವನ್ ಕಟ್ಸ್ಕೋಬೇಕು, ನಿರ್ಮಾಣ ಆಗಬೇಕು ಮತ್ತು ಆಸೆ ನಮ್ದು ರೀ.
ಅಂಬೋದು ನಿಮ್ಮ ಆಸೆ. ಹ್ಞೂ ಇವೆಲ್ಲ ಗೋಡೆ ಮೇಲೆ ಬರ್ದೀವಿ ವಚನ ಇವ್ರನ್ನೇ.
ಇವು ಎಲ್ಲ ಗೋಡೆ ಮೇಲೆ ಬರೆದಂಥ ಈ ವಚನಗಳು ನಮ್ಮ ಶರಣರು ಅವ್ರದ್ದು 15 ವಚನಗಳು ಅವ ರೀ.
ಒಟ್ಟು ಎಷ್ಟು ಸಿಕ್ಕವರು? ಹ್ಞೂ ಹ್ಞೂ ಹ್ಞೂ
ಇನ್ನ ಹೆಚ್ಚಿಗಿದ್ದಿರ್ಬೋದು, ಆದ್ರೆ ನಮ್ಮ ಸಿಕ್ಕಿದ 15 ವಚನಗಳು ಅವ ರೀ.
ಸಿಕ್ಕಿದ್ದು 15. ಹ್ಞೂ ಹ್ಞೂ
ಇನ್ನ ಆಳ್ವ ಸಮಾಜದ ಖಜಾಂಚಿ.
ಏನದರ?
ಖಜಾಂಚಿ ಅಂದ್ರೆ ಏನಂತ?
ಹಾಂ, ಖಜಾಂಚಿ. ಅವ್ರ ಹೆಸರು?
ಶಂಕರ್ ಮೆತ್ಕಲೆ.
ಶಂಕರ್ ಮೆತ್ಕಲ್. ಒಟ್ಟು ಇದು ಏನಪ್ಪ ಅಂದ್ರೆ ಒಂದು ಸ್ಮಾರಕ ಅಭಿವೃದ್ಧಿ ಆಗ್ಬೇಕಾಗ್ಯದ.
ಸ್ಮಾರಕ ಅಭಿವೃದ್ಧಿ ಆಗಬೇಕು. ಪ್ರಾಧಿಕಾರಲ್ಲಿ ಇದಕ್ಕೆ BKDB ತಗೊಂಡು ಇದಕ್ಕೆ ಏನದ ಒಂದು ಅಭಿವೃದ್ಧಿ ಕಾರ್ಯ ಮಾಡಿಸ್ಬೇಕು ಅಂತ ನಮ್ದು ವಿನಂತಿ.
ಹಾಂ, BKDBಯಲ್ಲಿ ತೊಗೋಬೇಕು ಇದಕ್ಕೆ. ಹ್ಞೂ ಹ್ಞೂ ಸರಿ ಸರಿ ಸರಿ. ನಿಮಗೆ ಭಾಳ ಕೃತಜ್ಞತೆಗಳು ಸಲ್ಲಿಸ್ತೇವೆ. ಯಾಕಪ್ಪ ಅಂದ್ರೆ 12ನೇ ಶತಮಾನದ ಒಬ್ಬ ಸಂತನ ಶರಣರ ಏನಪ್ಪ ಒಂದು ಈ ಒಂದು ಸ್ಮಾರಕ ಭಾಳ ಒಳ್ಳೆ ರೀತಿಯಿಂದ ನೀವು ನಿರ್ವಹಣೆ ಮಾಡಿದಿರಿ. ಅದಕ್ಕೇನಪ್ಪ ಅಂದ್ರೆ ನಾವು ತುಂಬ ಹೃದಯದ ಒಂದು ಧನ್ಯವಾದ ಸಲ್ಲಿಸ್ತೀವಿ.
ಧನ್ಯವಾದ.
ನಮಸ್ತೆ ನಮಸ್ತೆ.